ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸಿದ್ದರಾಮಯ್ಯನವರು ಭ್ರಷ್ಟಾಚಾರದಲ್ಲಿ ಮುಳುಗಿಲ್ಲ, ಭ್ರಷ್ಟಾಚಾರದಲ್ಲಿ ಮುಳುಗಿರುವವರು ಬಿಜೆಪಿ ನಾಯಕರು, ಜೆಡಿಎಸ್ ನಾಯಕರು, ಅವರ ಮೇಲೆ ಕ್ರಮ ಕೈಗೊಳ್ಳಿ ಎಂದು ಕಾಂಗ್ರೆಸ್ ಕಾರ್ಯಕರ್ತರ ಆಕ್ರೋಶ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ, ಯಾವುದೇ ತಪ್ಪು ಮಾಡಿಲ್ಲ. ಅವರ ನಲವತ್ತು ವರ್ಷ ರಾಜಕೀಯ ಜೀವನದಲ್ಲಿ ಸದಾ ಬಡವರ ಬಗ್ಗೆ ಚಿಂತಿಸಿ ಬಡವರಿಗೋಸ್ಕರ ತಮ್ಮ ರಾಜಕೀಯ ಜೀವನವನ್ನು ಸಮರ್ಪಿಸಿಕೊಂಡಿರುವ ಮುಖ್ಯಮಂತ್ರಿ ಅವರಿಗೆ ನೋಟಿಸ್ ನೀಡಿರುವುದು ಖಂಡನೀಯ. ಕೂಡಲೇ ವಜಾಗೊಳಿಸಿ ಎಂದು ಮೈಸೂರು ಜಿಲ್ಲೆ ಚಾಮುಂಡೇಶ್ವರಿ ಕ್ಷೇತ್ರದ ಕಡಕೋಳ ಗ್ರಾಮಸ್ಥರು ಮೈಸೂರು ನಂಜನಗೂಡು ಊಟಿ ರಸ್ತೆ ಹೆದ್ದಾರಿ ರಸ್ತೆ ತಡೆದು ಚಳುವಳಿ ನಡೆಸಿ ಪ್ರತಿಭಟನೆ ಮಾಡಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ಪ್ರತಿಭಟನೆಗೆ ಕಾಳಮ್ಮ ಬೀರೇಶ್ವರ ಟ್ರಸ್ಟಿನ ಅಧ್ಯಕ್ಷರಾದ ಬಿ ನಾಗರಾಜು, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಶ್ರೀಕಂಠ ತೊಂಡೇಗೌಡ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಕೆ ಆರ್ ನಾರಾಯಣ್ ಪಟೇಲ್, ಜವರೇಗೌಡ ಅವರ ನೇತೃತ್ವದಲ್ಲಿ ನಡೆದ ಈ ರಸ್ತೆ ತಡೆ ಚಳುವಳಿಯಲ್ಲಿ ಪ್ರತಿಭಟಿಸಿ ಬಳಿಕ ಅವರು ಮಾತನಾಡಿದರು.
ರಾಜ್ಯ ಬಿಜೆಪಿ ನಾಯಕರಿಗೆ, ರಾಜ್ಯ ಜೆಡಿಎಸ್ ನಾಯಕರಿಗೆ ಬೇಕೇ ಬೇಕು. ತೊಲಗಲಿ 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 ಕಾಂಗ್ರೆಸ್ ಪಾರ್ಟಿಗೆ, ಬೋಲೋ ಸಿದ್ದರಾಮಯ್ಯಕ್ಕೆ, ಮಲ್ಲಿಕಾರ್ಜುನ್ ಖರ್ಗೆಗೆ.
ಬಿಜೆಪಿ ಫೋರ್ ಟ್ವೆಂಟಿ ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ಫೋರ್ ಟ್ವೆಂಟಿ ರಾಜ್ಯಪಾಲರಿಗೆ, ಬಿಜೆಪಿ ಫೋರ್ ಟ್ವೆಂಟಿ ರಾಜ್ಯಪಾಲರಿಗೆ.
ಸಿದ್ದರಾಮಯ್ಯನವರಿಗೆ, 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 ಸಿದ್ದರಾಮಯ್ಯನವರಿಗೆ.
ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರ ಆಡಳಿತವನ್ನು ನೋಡಲಾರದೆ ಜೆ ಡಿ ಎಸ್ ಬಿಜೆಪಿಯವರು ಮೊಸರಿನಲ್ಲಿ ಕಲ್ಲಿದ್ದಾಗಿ ಅವ್ರ ಮೇಲೆ ಇಲ್ಲದಂಥ ಅಪರಾಧವನ್ನು ಮಾಡಿದ್ದಾರೆ. ಏಳು ಕೋಟಿ ಜನ ಅವ್ರ ಪರವಾಗಿದ್ದೀವಿ. ರಾಜ್ಯಪಾಲರ ವಿರುದ್ಧವಾಗಿ ಕಡಬ ಗ್ರಾಮದ ಎಲ್ಲ ಮುಖಂಡರ, ಎಲ್ಲ ಸಂಘ ಸಂಸ್ಥೆರ ಸಮ್ಮುಖದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ನ್ಯಾಯ ಸಿಕ್ಕವರೆಗೂ ನಾವು ಹೋರಾಟ ಮಾಡೋಕ್ಕೆ ಬದ್ಧವಾಗಿದ್ದೀವಿ ಅಂತ ಹೇಳುವ ಮೂಲಕ ಇದೇ ಥರ ಸಂವಿಧಾನವನ್ನು ವಿರುದ್ಧ ಮಾಡುವ ರಾಜ್ಯಪಾಲರಿಗೆ ಧಿಕ್ಕಾರವನ್ನು ಕೂಗಿ ಕಡಬ ಗ್ರಾಮದಲ್ಲಿ ಮೈಸೂರು ಇಲ್ಲಿಂದ ಜಾಥವನ್ನು ಹೋಗಕ್ಕೆ ನಾವು ರೆಡಿ ಇದ್ದೀವಿ. ಇಲ್ಲಿಂದ ಡೆಲ್ಲಿ ತನಕ ನಾವು ಹೋರಾಟಕ್ಕೆ ಬದ್ಧವಾಗಿವೆ ಎನ್ನುವ ಕಡಬ ಗ್ರಾಮಸ್ಥರ ಪರವಾಗಿ ನಾವು ಎಲ್ರಿಗೂ ಮನವಿ ಮಾಡ್ತಾ ನಾವು ಕಾಲ್ನಡಿಗೆ ಜಾಥವನ್ನು ಹೋಗಕ್ಕೆ ರೆಡಿ ಇದ್ದೀವಿ. ಈ ಹೋರಾಟವನ್ನು ನಿರಂತರವಾಗಿ ನ್ಯಾಯ ಸಿಕ್ಕುವವರೆಗೂ ಹೋರಾಟವನ್ನು ನಿರಂತರವಾಗಿ ಮಾಡಲು ಬದ್ಧವಾಗಿವೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ರಾಜ್ಯಪಾಲರಿಗೆ, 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 ರಾಜ್ಯಪಾಲರಿಗೆ.
ಸಂವಿಧಾನ ಸಂವಿಧಾನವನ್ನ ರಕ್ಷಣೆ ಮಾಡಬೇಕಾದಂಥ ಘನವೆತ್ತ ರಾಜ್ಯಪಾಲರು ನೀತಿಗೆಟ್ಟ ಬಿಜೆಪಿ ನಾಯಕರುಗಳ ಕೈಗೊಂಬೆಯಾಗಿ ನಮ್ಮ ಹಿಂದುಳಿದ ವರ್ಗದ ನಾಯಕರು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ ಅಂತೇಳಿ ಅದನ್ನು ಸಹಿಸಕ್ಕಾಗದಂತೆ ಇಲ್ಲದ ಹುನ್ನಾರ ಮಾಡಿ ಅವರು ಯಾವುದೇ ತಪ್ಪು ಮಾಡಿಲ್ಲದೆ ಇದ್ರೂ ಸಹ ನಮ್ಮ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲದಂತೆ ಇದ್ದಂಥ ಒಬ್ಬ ವ್ಯಕ್ತಿ ಮೇಲೆ ಇವತ್ತು ಕೆಸರೇರ್ಚಾಟ ಆಡಿ ಅವರ ಮೈಸೂರು ಬೆಳಿಬೇಕು ಅಂತ ಅವ್ರಿಗೆ ಅವಮಾನ ಮಾಡ್ತಿರ್ತಕ್ಕಂಥ ಬಿಜೆಪಿ ಸರ್ಕಾರಕ್ಕೆ, ರಾಜ್ಯಪಾಲರಿಗೆ ಅವರ ನಡೆಯನ್ನ ನಾವು ಖಂಡಿಸ್ತಾ ಇದೀವಿ ನಮ್ಮ ಕಡಕೋಳ ಗ್ರಾಮದಲ್ಲಿ. ಇದೇ ರೀತಿ ಆದರೆ ನಾವು ಮುಂದಿನ ಹೋರಾಟ ಯಾವುದೇ ರೀತಿ ಇದ್ರೂ ನಾವು ನಮ್ಮ ಸಿದ್ದರಾಮಯ್ಯನವರಿಗೋಸ್ಕರ ಪ್ರಾಣ ತ್ಯಾಗ ಮಾಡೋಕ್ಕೂ ಸಿದ್ಧ. ಯಾವುದೇ ಕಾರಣಕ್ಕೂ ಇದರಲ್ಲಿ ನಾವು ಸೋಲೋ ಮಾತೇ ಇಲ್ಲ ಹೀಗಂತ ಹೇಳಿ ನಾವು ಎಲ್ಲರೂ ಸೇರಿ ಸಿದ್ದರಾಮಯ್ಯನವರ ಪರ ಇದ್ದೀವಿ ಅಂತ ಹೇಳಿ ನಾವು ಮಾತು.